ಬೈದಿದ್ರಿ ಬೆಳ್ ಬೆಳಿಗ್ಗೆ.
ಅಂತ. ಶರಾವತಿ ನದಿ ಇದು.
ಅಣ್ಣನ ಪತ್ತೆ.
ಟರ್ನ್ ಮಾಡ್ತಾರಲ್ಲ ಅವರು. ಅಯ್ಯಯ್ಯೋ, ಇಲ್ಲಿ ಮಣ್ಣು.
ಬಂತು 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 ಬಂತು.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಶನಿವಾರ, ಸಂತೆಗೆ ಹೊರಟಿದ್ದೀನಿ. ಗಂಟೆ ಒಂಬತ್ತೂವರೆ. ಬೇಗನೆ ಸಂತೆಗೆ ಹೋಗಿ ಬರುವ ಅಂತ. ಲಾಸ್ಟ್ ಸಂತೆಗೆ ಹೋಗಿರಲಿಲ್ಲ, ಈ ವಾರ ಹೋಗ್ತೀನಿ. ಇನ್ನು ನೆಕ್ಸ್ಟ್ ವೀಕ್ ಹೋಗೋದಿಲ್ಲ, ಅದಕ್ಕೂ ನೆಕ್ಸ್ಟ್ ವೀಕ್ ಹೋಗ್ತೀನಿ. ಇತ್ತೀಚೆಗೆ ಒಂದು ವಾರ ಬಿಟ್ಟು ಒಂದು ವಾರ ಸಂತೆಗೆ ಹೋಗ್ತಾ ಇದ್ದೀವಿ. ಬನ್ನಿ ಇವಾಗ ಹೊರಡುವ. ನಮ್ಮ ಮನೆಯವರು ರೆಡಿಯಾಗಿ ನಿಂತಿದ್ದಾರೆ. ಹೊರಡುವ ರೀ?
ಹ್ಞೂ.
ರೆಡಿನಾ? ಏನಕ್ಕೆ ಸಿಟ್ಟು ಬೆಳ್ ಬೆಳಿಗ್ಗೆ ನನ್ನ ಮೇಲೆ? ಒಪ್ಕೊಳ್ಳಿ, ಕೋಪ ಬಂದಿತ್ತು ಒಪ್ಕೊಳ್ರಿ. ನಿಮ್ಮ ಮೊಬೈಲ್ ಹೇಳ್ತಾ ಹೌದು ಅಂತೆ. ಬನ್ನಿ ಹೋಗುವ.
ಇಲ್ಲ ತಗೊಂಡೆ.
ಹ್ಞೂ, ನಾ ಹೇಳಿದೆ ಯಾವ ಹಣ್ಣು ತಗೊಂಡಿಲ್ಲರು ಪೇರ್ಲ ಹಣ್ಣು ಅಂತ ತಗೋಬರ್ತೀನಿ.
ಅಕ್ಕ ತಂಗಿ ಇಬ್ರುನು ಸಂತೆಗ್ ಹೊರಟ್ವಿ. ದುರ್ಗಾಕೇರಿ ರೂಟಲ್ಲಿ ಹೋಗ್ತಾ ಇದೀವಿ. ಬೆಳಿಗ್ಗೆನೆ ಸಂತೆಗ್ ಹೋಗ್ ಬಂದ್ರೆ ಒಂದ್ ಕೆಲ್ಸ ಮುಗ್ದ ಹಾಗೇನೆ ನಮ್ದು. ಹದಿನೈದ್ ದಿನಕ್ಕೊಮ್ಮೆ ಇತ್ತೀಚೆಗೆ ಸಂತೆಗ್ ಹೋಗ್ತಾ ಇದೀವಿ.
ಬರ್ತೀರಿ? ಬೈದಿದ್ರಿ ಬೆಳ್ ಬೆಳಿಗ್ಗೆ.
ಯಾರು ಮತ್ತೆ ಮಣ್ಣಾಯ್ತಲ್ಲ, ಅದೆಷ್ಟು ಚಂದ ಇತ್ತು.
ಹ್ಞೂ, ಬೆಳಿ ಗಾಡಿನೇ ಹಂಗೆ
ಮೂರು ದಿನದ ಹಂಗೆ ಆಗುತ್ತೆ.
ಅದು ಕವರ್ ಇದ್ರೆ ಮುಚ್ಚಿಡೋಕಾಯ್ತದಲ್ಲ.
ಮಣ್ಣಾಯ್ತದ. ಹ್ಞೂ,
ಬೆಳ್ ಬೆಳಿಗ್ಗೆ ಸಂತೆಗ್ ಬಂದ್ರೆ ಆವಾಗ ತಾನೇ ತರಕಾರಿ ಎಲ್ಲ ಹಾಕ್ತಾ ಇರ್ತಾರೆ. ಹಾಗೇನೆ ಈ ಮೇಲ್ಗಡೆ ತಾಡ್ಪಲ್ಲೆಲ್ಲ ಕಟ್ತಾ ಇರ್ತಾರೆ. ಫ್ರೆಶ್ ಆಗಿರುವಂತಹ ತರಕಾರಿ ಎಲ್ಲ ನೋಡ್ಬಹುದು ಬೆಳ್ ಬೆಳಿಗ್ಗೆ ಬಂದ್ರೆ. ಬಸ್ಲೆ ಕಟ್ ತಗೊಂಡ್ವಿ. ಒಂದ್ ಕಟ್ಗೆ ಅರವತ್ ರೂಪಾಯಿ ಅಂತ ಹೇಳ್ತಾ ಇದ್ರು. ಹಾಗೆ ಅಕ್ಕ ಇಲ್ಲಿ ಶೇಂಗಾ ಬೇಕು ಅಂತ ಹೇಳಿದ್ರು, ಅವರು ಶೇಂಗಾ ತಗೊಂಡ್ರು. ಇನ್ನ ಇವತ್ತು ಈರುಳ್ಳಿ ಕೆಜಿ ಐವತ್ ರೂಪಾಯಿ ಆಗಿತ್ತು. ಆಲೂಗಡ್ಡೆ ಬಂದು ನಲ್ವತ್ತು. ಆಲೂಗಡ್ಡೆ ಸಾಮಾನ್ಯವಾಗಿ ನಲ್ವತ್ತು ರೂಪಾಯಿನೇ ಇರ್ತದೆ. ನಾನು ಇವತ್ತು ಒಂದೂವರೆ ಕೆಜಿ ಈರುಳ್ಳಿ ತಗೊಂಡೆ, ಅರ್ಧ ಕೆಜಿ ಆಲೂಗಡ್ಡೆ ತಗೊಂಡೆ. ಆಲೂಗಡ್ಡೆ ಏನ್ ಜಾಸ್ತಿ ಖರ್ಚಾಗೋದಿಲ್ಲ, ಸ್ವಲ್ಪ ದಿನದ ಹಿಂದೆ ಕೂಡ ತಂದಿದ್ದ ಹಾಗೆ ಇದೆ ಅಂತ. ಇಲ್ಲೆಲ್ಲ ಇನ್ನ ಸಂತೆ ಕಟ್ತಾನೆ ಇದ್ರು, ತಾಡ್ಪಲೆಲ್ಲ ಹಾಕ್ಬಿಟ್ಟು ನೋಡ್ತಾ ಇರ್ಬೋದು. ನಾನು ಅಕ್ಕ ತರಕಾರಿ ತಗೊಳ್ತಾ ಇದ್ವಿ. ನಮ್ಮನೆಯವ್ರು ಇಲ್ಲಿ ಬಂದಿದ್ರು ವಿಡಿಯೋ ಮಾಡ್ಕೊಂಡು ಹೋಗೋದಕ್ಕೆ ಅಂತ. ಶರಾವತಿ ನದಿ ಇದು. ಬೆಳಿಗ್ಗಿನ ವ್ಯೂ ತುಂಬಾ ಚೆನ್ನಾಗಿರ್ತದೆ ಇಲ್ಲಿ. ಇನ್ನ ಬೋಟ್ ಎಲ್ಲ ಬರ್ತಾ ಇರ್ತದೆ, ಫಿಶಿಂಗ್ ಹೋಗಿದ್ದೆಲ್ಲಾನು. ಹಾಗೆ ಬೆಂಡೆಕಾಯಿ ತಗೊಂಡ್ವಿ. ಇನ್ನ ಬೀನ್ಸು ಕಾಲ್ ಕೆಜಿ ಮೂವತ್ ರೂಪಾಯಿ ಅಂತ ಹೇಳ್ತಾ ಇದ್ರು. ಗೆಣಸ್ ತಗೊಳ್ವಾ ಅಂತ ಇಲ್ಲಿಗ್ ಬಂದ್ವಿ. ಗೆಣಸು ಕೆಜಿ ಅರವತ್ ರೂಪಾಯಿ ಅಂದ್ರು. ನಂತರ ಐವತ್ ರೂಪಾಯಿ ಕೊಡ್ತೀನಿ ತಗೊಳ್ಳಿ ಅಂತ ಹೇಳಿದ್ರು.
ಕೋಲ್ ಕೋಲ್.
ಎಲ್ಲೋದ ಅಣ್ಣ? ಅಣ್ಣ ನಾಪತ್ತೆ.
ಹಂಗಾರೆ ಬಾ, ಅಲ್ಲಿ ಹೋಗುನಿ.
ಟೊಮೆಟೊ ಕೂಡ ಮೂವತ್ತು ರೂಪಾಯಿ ಆಗಿತ್ತು. ಹಾಗೆ ಶುಂಠಿ, ಇನ್ನ ಚಿಕ್ಕ ಪುಟ್ಟ ಎಲ್ಲ ಖರೀದಿ ಮಾಡಿದ್ದಾಯ್ತು. ಬೆಂಡೆಕಾಯಿ ಅಂತದ್ದೆಲ್ಲ ತಗೊಂಡಿದ್ದಾಯ್ತು. ಲಾಸ್ಟ್ ಸಂತೆಗೆ ಬಂದಾಗ ಹಸಿ ಬಟಾಣಿ ಎಲ್ಲ ತಗೊಂಡಿದ್ದೆ. ಈ ಸಂತೆನಲ್ಲಿ ಖರೀದಿ ಮಾಡ್ಲಿಲ್ಲ. ಲಾಸ್ಟ್ ಸಂತೆಗೆ ಬಂದಾಗ ಏನೇನ್ ತರಕಾರಿ ತಗೊಂಡಿರ್ಲಿಲ್ವೋ ಈ ಬಾರಿ ಆ ತರ ತರಕಾರಿ ಎಲ್ಲ ಖರೀದಿ ಮಾಡಿದೀವಿ ಅಕ್ಕ ತಂಗಿ. ಹ್ಮ್ ಸಂತೆ ಖರೀದಿ ಆಯ್ತು. ಇವಾಗ ಮನೆ ಕಡೆ. ಹಾಗೆ ನಾನು ಆಪಲ್ ತಗೊಂಡೆ, ಇನ್ನ ಪೇರ್ಲ ಹಣ್ಣು ತಗೊಂಡೆ. ನನ್ಗೆ ಪೇರ್ಲ ಹಣ್ಣು ಅಂತಂದ್ರೆ ತುಂಬಾ ಇಷ್ಟ. ಇತ್ತೀಚೆಗೆ ಸಂತೆಗೆ ಹೋದಾಗ ಪೇರ್ಲ ಹಣ್ಣು ಮಾತ್ರ ನಾನ್ ಮಿಸ್ ಮಾಡೋದೇ ಇಲ್ಲ. ನಾನ್ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ನೀವು ಕೊಟ್ಟ ಅಮೌಂಟ್ ಅಲ್ಲಿ ಹತ್ತು ರೂಪಾಯಿ ಉಳಿತು ರೀ ಅಂತ ಹೇಳ್ತಾ ಇದ್ದೆ ಇವರಿಗೆ. ಪೇರ್ಲ ಹಣ್ಣು ಕೆಜಿ ಲೆಕ್ಕದಲ್ಲಿ ಕೊಡ್ತಾರೆ. ತುಂಬಾ ದೊಡ್ಡ ದೊಡ್ಡ ಪೇರ್ಲ ಹಣ್ಣದು, ಗೋವಾ ಪೇರ್ಲ ಹಣ್ಣು ಅಂತ ಅನ್ಕೊಂಡಿದೀನಿ. ನಾನು ಒಂದು ಅಥವಾ ಎರಡು ತಂದ್ಕೊಳ್ತೀನಿ ಅಷ್ಟೇನೆ. ನಮ್ಮ ಮನೆಯಲ್ಲಿ ನಾನು ಒಬ್ಳೇ ತಿನ್ನೋದು. ಕಟ್ ಮಾಡಿದಾಗ ಅಕ್ಕಗೂ ಕೂಡ ಕೊಟ್ಕೊಂಡೇ ತಿಂತೀನಿ, ಆದ್ರೆ ನಮ್ಮ ಮನೆಯವ್ರು ತಿನ್ನೋದಿಲ್ಲ. ಸಂತೆನಲ್ಲಿ ಖರೀದಿ ಎಲ್ಲ ಆಯ್ತು, ಮನೆ ಕಡೆ ಹೊರಟ್ವಿ ಇವಾಗ. ಇನ್ನ ಎಲ್ಲೂ ಕೂಡ ಸ್ಟಾಪ್ ಇಲ್ಲ, ಸೀದಾ ಮನೆಗೇನೆ. ಇವತ್ತು ಸ್ವಲ್ಪ ಬೇಗ ಬೇಗನೆ ಖರೀದಿ ಮಾಡಿದ್ವಿ, ಅರ್ಧ ಗಂಟೆನಲ್ಲೆಲ್ಲ ರಿಟರ್ನ್ ಬಂದ್ವಿ. ಇವತ್ತು ಮನೆಗ್ ಬಂದಿದ್ದೆ. ಒಂದ್ ರೌಂಡ್ ನಾನು ಬಟ್ಟೆ ಕೆಲ್ಸ ಎಲ್ಲ ಮುಗಿಸ್ಕೊಂಡೆ. ಇಲ್ಲಿ ಬದ್ನೆಕಾಯಿ ಹಾಗೇನೆ ಇನ್ನ ಏನಂತಂದ್ರೆ ಕೆಲವೊಂದು ತರಕಾರಿ ಎಲ್ಲ ಅಂದ್ರೆ ನನ್ ಚೀಲದಲ್ಲಿ ಸ್ವಲ್ಪ ಇತ್ತು, ಅಕ್ಕನ್ ಚೀಲದಲ್ಲಿ ಸ್ವಲ್ಪ ಇತ್ತು, ಅದನ್ನ ಡಿವೈಡ್ ಮಾಡ್ಕೊಂಡ್ವಿ. ಮನೆಗ್ ಬಂದು ಬಟ್ಟೆ ಕೆಲ್ಸ ಎಲ್ಲ ಮುಗಿಸ್ಕೊಂಡು ಅಡ್ಗೆ ಮಾಡೋದಕ್ ಬಂದೆ. ಬಸ್ಲೆ ಸೊಪ್ಪೆಲ್ಲ ತೊಳ್ದು ಕಟ್ ಮಾಡ್ಬಿಟ್ಟು ಬೇಯೋದಕ್ ಹಾಕಿದ್ದೆ. ಹಾಗೆ ಮಸಾಲೆ ಕೂಡ ರುಬ್ಬಿದ್ದೆ. ಅನ್ನ ಆಗಿತ್ತು, ಕುಡಿಯೋದಕ್ಕೆ ರಾಗಿ ಗಂಜಿ ಮಾಡ್ತಾ ಇದ್ದೆ ನಾನು. ಅಷ್ಟ್ರಲ್ಲಿ ಬಸ್ಲೆ ಸೊಪ್ಪೆಲ್ಲ ಬೆಂದಿತ್ತು, ಮಸಾಲೆ ಕೂಡ ಹಾಕಿದೀನಿ. ಇವತ್ತು ಊಟಕ್ಕೆ ಬಸ್ಲೆ ಸೊಪ್ಪಿನ ಸಾರು, ಮತ್ತೆ ನಂಚ್ಕೊಳ್ಳೋದಕ್ಕೆ ಏನು ಕೂಡ ಮಾಡ್ತಾ ಇಲ್ಲ. ಉಪ್ಪಿನಕಾಯಿ ಹಪ್ಪಳ ಇದೆ ಸಾಕು ಅಂತ. ಸೊಪ್ಪಿನ ಸಾರಿದ್ದಾಗ ಮತ್ತೇನು ನಂಚ್ಕೊಳ್ಳೋದಕ್ ಬೇಕು ಅಂತ ಅನ್ಸೋದಿಲ್ಲ. ಇದ್ ಬಂದು ಭಾನುವಾರದ ಕ್ಲಿಪ್ಪಿಂಗು. ಇವತ್ತು ಬೆಳ್ ಬೆಳಿಗ್ಗೆನೆ ಕ್ಲೀನಿಂಗ್ ಅನ್ನ ಶುರು ಮಾಡ್ಕೊಂಡಿದೀನಿ. ತಿಂಡಿ ಆಗಿದ್ದೇನೆ. ಕಿಚನ್ ಒಂದ್ ಬಾಕಿ ಇತ್ತು ಕ್ಲೀನ್ ಮಾಡೋದು, ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ. ಏನಿಲ್ಲ, ಸ್ವಲ್ಪ ಧೂಳು ಇರ್ತದೆ, ಹಾಗೆ ಪಾತ್ರೆ ಎಲ್ಲ ಆ ಕಡೆ ಈ ಕಡೆ ಆಗಿರ್ತದೆ ಅಷ್ಟೇನೆ. ಸ್ವಲ್ಪ ದಿನದ ಹಿಂದೆ ನಾನು ಡಬ್ಬ ಎಲ್ಲ ತೊಳ್ದಿದ್ದೆ, ಈ ಸಾಮಗ್ರಿ ಎಲ್ಲ ಹಾಕುವಂತಹ ಡಬ್ಬನ.
ಒಂದು ಫಿಫ್ಟೀನ್ ಡೇಸ್ ಆಯ್ತೇನೋ ಅಷ್ಟೇನೆ ಅಷ್ಟು ಡಬ್ಬ ತೊಳೆದಿದ್ದೆ. ಮತ್ತೆ ಡಬ್ಬ ಎಲ್ಲ ನಾನು ತೊಳಿತಾ ಇಲ್ಲ. ಮೇಲ್ಗಡೆ ಇರುವಂತಹ ಪಾತ್ರೆ ಎಲ್ಲ ತೆಗ್ದು ಮೊದ್ಲಿಗೆ ಒರೆಸ್ದೆ, ಹಾಗೆ ಅಲ್ಲಲ್ಲೇ ಜೋಡಿಸ್ದೆ. ಈ ಕಪಾಟಲ್ಲಿ ಬೇಡದೆ ಇರುವಂತಹ ವಸ್ತು ಎಲ್ಲ ತೆಗ್ದೆ. ಸ್ವಲ್ಪ ಔಷಧ ಎಲ್ಲ ಇತ್ತು, ಯಾವ ಯಾವಾಗ್ಲೋ ತಂದಿದ್ದೆಲ್ಲಾನು ಅದೆಲ್ಲ ತೆಗ್ದಿದ್ದಾಯ್ತು. ಹಾಗೆ ಇನ್ನ ನ್ಯೂಸ್ ಪೇಪರ್ ಹಾಕ್ಬಿಟ್ಟು ಡಬ್ಬ ಎಲ್ಲ ನೀಟಾಗಿ ಒಂದು ಬಟ್ಟೆನಲ್ಲಿ ಒರೆಸ್ಬಿಟ್ಟು ಇವಾಗ ಜೋಡಿಸಿದ್ದಾಯ್ತು. ಇನ್ನ ಈ ಕಡೆ ಬಂದೆ, ಇಲ್ಲಿ ಸ್ವಲ್ಪ ಪಾತ್ರೆ ಇಡೋದಕ್ಕೆ ಅಂತ ನಮ್ಮನೆಯವರು ಒಂದು ಪ್ಲೈವುಡ್ ಹಾಕೊಟ್ಟಿದ್ದಾರೆ. ಇಲ್ಲಿ ಪೇಪರ್ ಸ್ವಲ್ಪ ಹಳೇದಾಗಿತ್ತು ಹಾಕಿರುವಂತದ್ದು, ಧೂಳ್ ಧೂಳ್ ಅನ್ಸ್ತಾ ಇತ್ತು. ಆ ಪೇಪರ್ ರಿಮೂವ್ ಮಾಡ್ಬಿಟ್ಟು ಇನ್ನ ಒಂದ್ ಪೇಪರ್ ಹಾಕ್ಬಿಟ್ಟು ನಾನು ಪಾತ್ರೆ ಎಲ್ಲ ನೀಟಾಗಿ ಜೋಡಿಸ್ಕೊಂಡೆ. ಕಿಚನ್ ಅಲ್ಲಿ ಒಂದೇ ಒಂದ್ ವಿಂಡೋ ಇರುವಂತದ್ದು. ಇವತ್ತು ನಾನು ಹಾಗೆ ಕ್ಲೀನ್ ಮಾಡ್ಕೊಂಡೆ. ಅಗಾರೋ ಅವರ ಕ್ಲೀನಿಂಗ್ ಪ್ರಾಡಕ್ಟ್ ಅನ್ನ ಉಪಯೋಗಿಸಿದ್ರೆ ಎಜ್ಜೆನಲ್ಲೆಲ್ಲ ನೀಟಾಗಿ ಕ್ಲೀನ್ ಮಾಡ್ಬೋದಿತ್ತು. ಹಾಗೆ ಇಲ್ಲಿ ಸ್ವಲ್ಪ ಅಂದ್ರೆ ಉಪ್ಪು ಇಂಥದ್ದೆಲ್ಲ ಜೋಡಿಸ್ಕೊಳ್ಳೋದಕ್ಕೆ ಒಂದು ಸ್ಟ್ಯಾಂಡ್ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಕೂಡ ಜರುಗಿಸ್ಬಿಟ್ಟು ಈ ತರ ನೀಟಾಗಿ ಕ್ಲೀನ್ ಮಾಡ್ಬಿಟ್ಟು ಮತ್ತೆ ಎಲ್ಲ ಹಾಗೆ ಜೋಡಿಸ್ಕೊಂಡಿದ್ದಾಯ್ತು. ಇವತ್ತು ಊಟಕ್ಕೆ ಮೀನ್ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆದು ಸ್ವಲ್ಪ ಸೊಪ್ಪಿನ ಸಾರಿತ್ತು, ಅದ್ರ ಜೊತೆನಲ್ಲೇನೆ ಫ್ರೈ ಮಾಡ್ಕೊಂಡು ಊಟ ಮಾಡಿದ್ರೆ ಆಯ್ತು ಅಂತ.
ಮಗನೇ, ಎಲ್ಲಿ ಪ್ರಯಾಣ?
Eco Beach, let's go!
ನನ್ನ ಮಗನ್ ತುಂಬಾ ದಿನದ ಆಸೆ ಇಕೋ ಬೀಚ್ ಕರ್ಕೊಂಡು ಹೋಗ್ಬೇಕಂತೆ. ಐದು ಗಂಟೆ
ನಂದು ಈ ಕಾರಲ್ಲಿ ವಿಡಿಯೋ ಇಲ್ಲ, ವಿಡಿಯೋ ಬ್ಯಾಂಡ್ ಇಲ್ಲಿ.
ಹಂಗೆ ಒಂದ್ ರೌಂಡ್. ಯಾಕೆ ಮಗ?
ಇಲ್ಲಿ ಈ ಕಾರಲ್ಲಿ ವಿಡಿಯೋ ಎಲ್ಲ ಮಾಡುತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಪಾಪು ತುಂಬಾ ದಿನದಿಂದ ಹೇಳ್ತಾ ಇದ್ದ ಇಕೋ ಬೀಚ್ ಕರ್ಕೊಂಡು ಹೋಗು ಚಿಕ್ಕಮ್ಮ ಅಂತ. ಹಾಗಾಗಿ ಇವತ್ತು ನಾನು ನಮ್ಮನೆಯವರು ಪಾಪು ಮೂರು ಜನ ಹೊರಟಿದೀವಿ. ಪಾಪು ಮಮ್ಮಿ ಹತ್ರನೂ ಬಾ ಅಂತ ಹೇಳಿದ್ವಿ, ಇಲ್ಲ ನಾನ್ ಬರೋದಿಲ್ಲ ಅಂತ ಹೇಳಿದ್ರು. ತುಂಬಾ ಕಾಲ್ ನೋವು ಅಂತ ಹೇಳ್ತಾ ಇದ್ರು, ಹಾಗಾಗಿ ಅಕ್ಕ ಬಂದಿಲ್ಲ ಇವತ್ತು. ಹ್ಮ್ ಇಲ್ಲಿ ಫುಲ್ ಟ್ರಾಫಿಕ್ ಆಗ್ಬಿಟ್ಟಿತ್ತು. ನನ್ ಮಗ ಹೇಳ್ತಾ ಇದ್ದ ಟ್ರಾಫಿಕ್ ನೋಡ್ಬಿಟ್ಟು ಇಕೋ ಬೀಚಿಗೆ ಹೋಗೋದು ಕ್ಯಾನ್ಸಲ್ ಅಂತ ಕೇಳ್ತಾ ಇದ್ದ.
ನಾವ್ ಹಂಗ್ ಬರ್ಬೇಕಾಗಿತ್ತಲ್ಲ,
ಹಂಗೆ ಹೋಗುವ.
ಬೇಡ, ಮತ್ತೆ ತಿರ್ಸ್ಬೇಕ್ರಂಗ್ಲೇ ಆಯ್ತದ ಸುಮ್ಮನೆ.
ಹಿಂಗಿಂದ ಹೋದ್ರೆ
ಬೇಡ ರೀ, ಟ್ರಾಫಿಕ್ ಮುಗಿಲಿಕ್ಕಿಲ್ಲ ಅಂತೆ. ಅದು ತಗ್ಗುಪಾಳ್ಯಾಗ ಹೋಗು ಕೆಲವೊಂದ್ ಬಸ್ ಟರ್ನ್ ಮಾಡ್ತಾರಲ್ಲ ಅವರು,
ಈಗ ಒಂದು
ಅದು ದೊಡ್ಡ ದೊಡ್ಡ ಬಸ್ ಟರ್ನ್ ಆಗ್ತದಲ್ಲ ರೀ.
ಈ ರಜಾ ಬಂತು ಅಂತಂದ್ರೆ ಸಿಕ್ಕಾಪಟ್ಟೆ ಟ್ರಾಫಿಕ್ಕು ನಮ್ಮೂರಲ್ಲಿ ಇತ್ತೀಚೆಗೆ. ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಬೋಟ್ ರೈಡ್ ಬರ್ತಾರೆ, ಬೀಚ್ ಬರ್ತಾರೆ, ಇನ್ನ ಆ ಕಡೆ ವಂಡ್ರಲಾ ಕೂಡ ಆಗ್ತಾ ಇದೆ. ಇನ್ನ ಒಂದು ಸ್ವಲ್ಪ ತಿಂಗಳಲ್ಲಿ ಅದು ಕೂಡ ಅಂದ್ರೆ ಓಪನ್ ಆಗಬಹುದು. ಟೂರಿಸ್ಟ್ ಪ್ಲೇಸ್ ಆಗ್ಬಿಟ್ಟಿದೆ ಇತ್ತೀಚಿಗಂತೂನು. ಈ ಬೋಟ್ ರೈಡ್ ಆದಾಗಿಂದನೂ ಇನ್ನ ಜಾಸ್ತಿನೇ ಅಂತ ಹೇಳ್ಬಹುದು. ನಾವು ಇಕೋ ಬೀಚ್ ಕಡೆ ಹೋದ್ವಿ.
ಹೋಗುವಾಗ ಇನ್ನ ಒಂದ್ ರೂಟಲ್ಲಿ ಹೋಗುವ ಅಂತ ಅನ್ಕೊಂಡ್ವಿ, ಅಲ್ಲೂನು ಕೂಡ ಟ್ರಾಫಿಕ್ ಇತ್ತು. ಹಾಗೆ ರಿಟರ್ನ್ ಬಂದು ಇನ್ನ ಒಂದ್ ಬೇರೆ ರೂಟಲ್ಲಿ ಹೋದ್ವಿ ನಾವು ಇಕೋ ಬೀಚಿಗೆ. ಇವತ್ತು ಎಲ್ ನೋಡಿದ್ರುನು ಜನ, ಸಿಕ್ಕಾಪಟ್ಟೆ ಜನ ಇದ್ರು.
ಅಯ್ಯಯ್ಯೋ, ಇಲ್ಲಿ ಮಣ್ಣು ಬೇಡ ಮಗನೆ, ಮುಂದೆ ಹೋಗುವ ಬಾ. ಇಲ್ಲಿ ಎಲ್ಲಿ ಬಂದ್ರು ಮಗ? Say hi.
Eco beach.
ಹೆಂಗದೆ ಬೀಚ್? ಬೀಚ್ ಅಲ್ಲ, ಜನ ಹೆಂಗವ್ರು? ಸಿಕ್ಕಾಪಟ್ಟೆ ಜನ ಅವ್ರು.
ಚಿಕ್ಕ ಬೂಟ್ ಬೂಟ್
ಹಾ, ಬೋಟ್ ಅಲ್ಲ ಮಗ, ಅದು ದೋಣಿ.
ಚಿಕ್ಕಮ್ಮ.
ಹಾ, ದೋಣಿಲಿ ಕುಳ್ಳುತ್ತೆ ಕುಳ್ಳುತ್ತೆ ಕುಳ್ಳು ಫೋಟೋ ತೆಗೀತೆ ಚಿಕ್ಕಮ್ಮ.
ನೋ.
ಬೇಡ ಅಂತೀರಿ, ಬನ್ನಿ ಬಾ. ಕಣ್ಣಿಗೆ ಹೋಯ್ತದಮ್ಮ. ಎಂತೆಂತೆಲ್ಲ
ಅದು
ಅಲ್ಲ, ಎಷ್ಟು ಹೈಜಿನಿಕ್ ಇತ್ತಲ್ಲ ಈ ಸರಿನೆಲ್ಲ.
ಹ್ಮ್
ಯಾವತ್ತು ಬಂದಾಗೂ ಇಷ್ಟು ಗಲೀಜ್ ಮಾಡಿರ್ಲಿಲ್ಲ. ಅಲ್ಲಿ ಸೆಕ್ಯೂರಿಟಿ ಇರ್ಬೇಕ್ರಿ ಕಾಯೋಕೆ.
ಈ ಬಾರಿ ಇಕೋ ಬೀಚ್ಗೆ ಹೋದಾಗ ತುಂಬಾ ಗಲೀಜ್ ಮಾಡಿಟ್ಟಿದ್ರು. ಅಂದ್ರೆ ಪ್ಯಾಂಪರ್ಸು, ಈ ಪ್ಲಾಸ್ಟಿಕ್ ಕವರು, ನೀರ್ ಬಾಟಲು, ಹಾಗೆ ಗಾಜಿನ ಬಾಟಲ್ ಎಲ್ಲ ಎಸ್ದಿಟ್ಟಿದ್ರು. ನಾನ್ ಹೇಳೋದ್ ಇಷ್ಟೇನೆ, ನೀವು ಮನೆಯಿಂದ ತರ್ತೀರಿ ಅಲ್ವಾ ಸ್ನಾಕ್ಸ್ ಎಲ್ಲಾನು, ದಯವಿಟ್ಟು ಆ ಕವರ್ ಅನ್ನ ಮನೆಗೆ ತಗೊಂಡ್ ಹೋಗಿ.
ಮಗ ಏನ್ ಮಾಡ್ತಿದ್ದೆ? ಏನ್ ಮಾಡ್ತಿದ್ದೆ? ಇಳಿತೆ ಮಗ, ಹೋಯ್ತೆ ನೀರ್ಗ್ ಹೋಯ್ತೆ.
ಬಾ. ಮತ್ತೆ ಬಂತು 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 ಬಂತು. ಕಾಲು ಎಳೀತದೆ.
ಪಾಪು ನಾನ್ ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡ್ತೀನಿ ಅಂತ ಹೇಳ್ದ. ಹಾಗಾಗಿ ನಮ್ಮನೆಯವರು ಅಲ್ಲೇ ನಿಂತ್ಕೊಂಡಿದ್ರು ಅವ್ನ್ ಕೈ ಹಿಡ್ಕೊಂಡು. ತುಂಬಾ ಖುಷಿಯಿಂದ ಸುಮಾರು ಹೊತ್ತು ಆಟ ಆಡ್ದ. ಅವನಿಗೆ ತುಂಬಾ ಖುಷಿ ಬೀಚ್ಗೆಲ್ಲ ಬರೋದು ಅಂತಂದ್ರೆ. ಫುಲ್ ಬಟ್ಟೆ ಎಲ್ಲ ಒದ್ದೆ ಮಾಡ್ಕೊಂಡಿದ್ದ ಇವತ್ತು. ನನ್ ಮಗ ಇವತ್ತು ಅರ್ಧ ನೀರಲ್ಲಿ ಕುಂತಿದ್ದು, ಅವ್ನ್ ಬಟ್ಟೆ ಎಲ್ಲ ಒದ್ದೆ ಆಗ್ಲಿ ಅಂತ. ನನ್ಗೆ ಬರುವಾಗ ನೆನ್ಪೇ ಆಗ್ಲಿಲ್ಲ ಅವ್ನ್ ನೀರಿಗೆಲ್ಲ ಇಳ್ದು ಆಟ ಆಡ್ತಾನೆ ಅಂತ ಗೊತ್ತಿದ್ದಿದ್ರೆ ಇನ್ನ ಒಂದ್ ಜೊತೆ ಬಟ್ಟೆನ ಹಿಡ್ಕೊಂಡ್ ಬರ್ತಾ ಇದ್ದೆ, ಗಾಡಿನಲ್ಲಿ ಎಕ್ಸ್ಚೇಂಜ್ ಮಾಡ್ಬೋದಿತ್ತು. ತುಂಬಾ ಹೊತ್ತು ಆಟ ಆಡ್ದ, ಸುಮಾರು ಹೊತ್ತು. ಮತ್ತೆ ರಿಟರ್ನ್ ಬರೋದಕ್ಕೆ ಅವನಿಗೆ ಮನ್ಸಿರ್ಲಿಲ್ಲ. ಏನಂತಂದ್ರೆ ಕತ್ಲೆ ಆಗ್ತಾ ಬಂದಾಗ ಇಲ್ಲಿ ವಿಸಲ್ ಹಾಕ್ತಾರೆ, ಅಂದ್ರೆ ಮನೆಗ್ ಹೋಗಿ ಅಂತ ಹೇಳ್ಬಿಟ್ಟು. ಅದ್ಕೂ ಮುಂಚೆನೆ ನಾವು ಹೊರಟ್ವಿ. ಯಾಕೆಂತಂದ್ರೆ ಎಲ್ಲರೂ ಒಂದೇ ಸಮನೆ ಹೊರಟಾಗ ತುಂಬಾ ಟ್ರಾಫಿಕ್ ಆಗ್ತದೆ, ಗಾಡಿನ ತೆಗಿಯೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇನ್ನ ತುಂಬಾ ಜನ ಮುಂದಕ್ ಹೋಗ್ಬಿಟ್ಟು ನೀರಲ್ಲಿ ಆಟ ಆಡ್ತಾ ಇದ್ರು. ಹೊರಗಡೆಯಿಂದೆಲ್ಲ ಬರ್ತಾರೆ. ನಿಮ್ ಅಂದ್ರೆ ನಿಮ್ಗೋಸ್ಕರ ನಿಮ್ ಮನೆಯವರು ಕಾಯ್ತಾ ಇರ್ತಾರೆ. ನಿಮ್ಗೆ ನೀರಿನ ಆಳ ಗೊತ್ತಿರೋದಿಲ್ಲ, ಅಥವಾ ಎಷ್ಟೊತ್ತಿಗೆ ಅಲೆ ಬಂದು ಅಪ್ಪಳಿಸ್ತದೆ ಅಂತ ಗೊತ್ತಾಗಿರೋದಿಲ್ಲ, ತುಂಬಾ ಜನಕ್ಕೆ ಗೊತ್ತೇ ಇರೋದಿಲ್ಲ. ದಯವಿಟ್ಟು ಸ್ವಲ್ಪ ಈ ಈಚೀಚೆನೆ ಆಟ ಆಡಿ, ಮಧ್ಯಕ್ಕೆಲ್ಲ ಹೋಗ್ಬಿಟ್ಟು ಆ ಮಕ್ಳನ್ನೆಲ್ಲ ಕರ್ಕೊಂಡು ನೀರಿಗೆ ಹೋಗ್ಬೇಡಿ. ನಾವು ಹೋಗಿದ್ದಲ್ಲಿ ಅಷ್ಟ್ ಜನ ಇರ್ಲಿಲ್ಲ, ಇನ್ನ ಮುಂದಕ್ಕೆ ಸಿಕ್ಕಾಪಟ್ಟೆ ಜನ ಇದ್ರು. ಎಷ್ಟೆಷ್ಟು ಮಧ್ಯದಕ್ಕೆ ಹೋಗಿ ಆಟ ಆಡ್ತಾ ಇದ್ರು ನೀರಲ್ಲಿ ಅಂತಂದ್ರೆ ಹೇಳೋದಕ್ ಸಾಧ್ಯ ಇಲ್ಲ. ಅವರಿಗೆ ಭಯ ಅಂತ ಅನ್ಸೋದಿಲ್ವೋ ಏನೋ ಗೊತ್ತಿಲ್ಲ ನನ್ಗೆ. ಈ ತರ ಇನ್ಸಿಡೆಂಟ್ ಗಳೆಲ್ಲ ನಡೀತಾ ಇರ್ತದೆ. ಸದ್ಯದಲ್ಲಿ ಮುರುಡೇಶ್ವರದಲ್ಲಿ ನ್ಯೂಸ್ ಅಲ್ಲೆಲ್ಲ ಬಂದಿತ್ತು, ನೀವು ಕೇಳಿರ್ಬಹುದು. ಹಾಗಾಗಿ ಹೇಳ್ತಾ ಇರುವಂತದ್ದು, ಆ ನಿಮ್ಮ ಜೀವಕ್ಕೆ ನೀವೇ ಹೊಣೆ, ನಿಮ್ ಜೀವನ ನೀವೇ ರಕ್ಷಣೆ ಮಾಡ್ಕೊಳ್ಬೇಕು. ಹಾಗೆ ಪಾಪುನ ಆಟ ಆಡ್ಸ್ಕೊಂಡು ಮನೆ ಕಡೆ ಕರ್ಕೊಂಡ್ ಹೋಗ್ತಾ ಇದೀವಿ.
ಹೆಂಗಿತ್ತು ಮಗ?
ಚಲೋ ಆಯ್ತು.
ಸೂಪರ್ ಇತ್ತು ಬೀಚು. ಮತ್ತೊಂದ್ಸರಿ ಹೋಗ್ವಾ? ಮತ್ತೆ ಹೋಗ್ಬೇಕಾರೆ ಬಟ್ಟೆ ಎಲ್ಲ ತಕೊಂಡು ಹೋಗ್ವಾ? ಚಳಿನೇ ಫುಲ್ ಒದ್ದೆ ಆಗಿದೆ, ಚಳಿನೇ.
ಪಾಪುಗೆ ಬರೋದಕ್ಕೆ ಮನ್ಸಿರ್ಲಿಲ್ಲ. ಅವ್ನ್ ಬಟ್ಟೆ ಎಲ್ಲ ಫುಲ್ ಒದ್ದೆ ಮಾಡ್ಕೊಂಡಿದ್ದ. ಇಲ್ಲ ಅಂತಂದ್ರೆ ಇನ್ನ ಒಂದ್ ಹದಿನೈದ್ ನಿಮಿಷ ಅಲ್ಲೇ ಇರ್ತಾ ಇದ್ವಿ. ಮತ್ತೆ ಅವನಿಗೆ ಚಳಿ ಸ್ಟಾರ್ಟ್ ಆಗ್ಬಿಟ್ರೆ ಅಂತ ಬೇಗನೆ ಬಂದ್ವಿ.
ಗಂಟೆ ಆರೂವರೆ, ಮನೆ ಬಿಟ್ಟಾಗ ಐದು ಗಂಟೆ ಆಗಿತ್ತು. ಇವಾಗ ತಾನೇ ಬಂದ್ವಿ.
ಸಂಜೆ ಇವಾಗ ದೋಸೆ ಹಿಟ್ಟಿಗೆ ರುಬ್ಬಿ ಇಟ್ಕೊಳ್ಬೇಕು, ಅದು ಒಂದು ಕೆಲಸ ಇದೆ, ಬಿಟ್ಟರೆ ಇನ್ನೇನಿಲ್ಲ. ಮಧ್ಯಾಹ್ನ ಊಟಕ್ಕೆ ಮಾಡಿದ್ದೇ ಇದೆ, ಅದೇ ಊಟ ಮಾಡೋದು. ಪಾಪು ಬಂದವನೇ ಸ್ನಾನಕ್ಕೆ ಹೋದ. ಅಲ್ಲೆಲ್ಲ ಫುಲ್ಲು ಆಟಾಡಿ ಬಟ್ಟೆ ಎಲ್ಲ ಒದ್ದೆ ಮಾಡಿಕೊಂಡು ಬಟ್ಟೆಗೆಲ್ಲ ರೇತಿ ಮಾಡ್ಕೊಂಡು ಬಂದಿದ್ದ. ಬೀಚಲ್ಲಿ ಆಟಾಡಿ ಆಟಾಡಿ ಸ್ನಾನಕ್ಕೆ ಹೋಗಿ ನಿಂತಿದ್ದಾನೆ. ವೀಕೆಂಡ್ ವ್ಲಾಗ್ ಆಗಿತ್ತು ಸ್ನೇಹಿತರೆ. ನಿನ್ನೆ ಮತ್ತು ಇವತ್ತು ಸೇರಿ ಒಂದು ವ್ಲಾಗ್ ಮಾಡಿದ್ದೀನಿ. ನಿನ್ನೆ ದಿನ ಅಂದರೆ ಇವತ್ತು ಭಾನುವಾರ ಆದದ್ರಿಂದ ವಿಡಿಯೋ ಅಪ್ಲೋಡ್ ಮಾಡಿರಲಿಲ್ಲ ಇವತ್ತಿನ ದಿನ. ನಿನ್ನೆ ಕ್ಲಿಪ್ಪಿಂಗ್ ಮತ್ತು ಇವತ್ತಿನ ಕ್ಲಿಪ್ಪಿಂಗ್ ಸೇರಿಸ್ಬಿಟ್ಟು ನಾಳೆ ಅಪ್ಲೋಡ್ ಮಾಡ್ತೀನಿ. ಹೆಂಗಿತ್ರಿ ಬೀಚ್?
ಒಳ್ಳೆ ಆಯ್ತು. ಬಟ್ಟೆ ತಗೊಂಡು ಹೋಗ್ಬೇಕಾಗಿತ್ತಲ್ಲ.
ಹಾಂ, ಪಾಪುಗೆ ಬಟ್ಟೆ ತಗೊಂಡೋಗಿದ್ದಿದ್ರೆ ಇನ್ನೂ ಒಂದು ಹತ್ತು ನಿಮಿಷ ಬಿಟ್ಟು ಬರ್ಬೋದಿತ್ತು. ಕತ್ಲೆ ಆಗಿಬಿಟ್ಟಿತ್ತಲ್ಲ. ಕತ್ಲೆ ಆಗ್ತಾ ಬಂದಾಗ ವಿಸಿಲ್ ಹಾಕ್ತಾರೆ, ಈ ಜಾಸ್ತಿ ಹೊತ್ತಲ್ಲಿ ಇರೋದಕ್ಕೆ ಬಿಡೋದಿಲ್ಲ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.